Hi friends, welcome to my channel stories by Indira. ಎಲ್ಲರೂ ಹೆಂಗದ್ರಿ? ಆರಾಮದಿರಾ? ಆರಾಮದಿರಾ ಅಂತ ಅನ್ಕೊಂತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತಿನ ವಿಡಿಯೋ ಎಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಪ್ಪ ಅಂದ್ರೆ, ನೀವು ನೋಡ್ತಿರ್ಬೋದು ಶರಣಬಸಪ್ಪ, ಗುಲ್ಬರ್ಗ ಶರಣಬಸಪ್ಪ ಅಪ್ಪನವರ ಸನ್ನಿಧಿಯಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಇಲ್ಲಿ ನಾನು ಗುಲ್ಬರ್ಗ ಬಂದಿದ್ದೀನಿ, ಹಾಗಾಗಿ ಅಪ್ಪನವ್ರ ದರ್ಶನ ತೊಗೊಂಡು ಹೋಗೋಣ ಅಂತ ಬಂದಿದ್ದೀನಿ. ನಿಮಗೂ ನಾನು ದರ್ಶನ ಮಾಡ್ತೀನಿ, ನಿಮಗೂ ದರ್ಶನ ಕೊಡ್ತೀನಿ. ನೀವು ನೋಡೋಕೆ ತಯಾರಿದ್ರಲ್ಲ, ಮತ್ತೆ ತಡ ಮಾಡೋಣ, ನಡೀರಿ ಹೋಗೋಣ. ಚಲೋ.
ನೋಡಿ, ಈಗ ನಾವು ಮನೆಯಿಂದ ಶರಣಬಸಪ್ಪ ಅಪ್ಪನ ದರ್ಶನಕ್ಕಂತ ಹೋಗ್ತಾ ಇದ್ದೀವಿ ಆಟೋದಲ್ಲಿ. ಇಲ್ಲಿ ಹೋಗ್ಬೇಕಾದ್ರೆ ಒಂದು ಲೆಫ್ಟ್ ಸೈಡ್ ನೋಡಿ ಒಂದು ಪಾರ್ಕ್ ಬರುತ್ತೆ. ಈ ಪಾರ್ಕಲ್ಲಿ ತುಂಬ ಜನ, ಜಾತ್ರೆ ಥರ ಜನ. ಯಾಕಂದರೆ ಅವತ್ತು ಅಮಾವಾಸ್ಯೆ ಇತ್ತಲ್ಲ, ಎಳ್ಳಮಾವಾಸ್ಯೆ. ಹಾಗಾಗಿ ಹೊಲ ಇರಲಾರ್ದವರು ಅಡುಗೆ ಮಾಡ್ಕೊಂಡು ಬಂದು ಪಾರ್ಕಲ್ಲಿ ಕೂತ್ಕೊಂಡು ಎಂಜಾಯ್ ಮಾಡಿ ಹೋಗ್ತಾರೆ. ನೋಡಿ ಎಷ್ಟು ಜನ ಇದ್ದಾರೆ ಅಂದ್ರೆ ಅಷ್ಟು ಜನ ಇದ್ದಾರೆ. ಈ ಕಡೆ ರೈಟ್ ಸೈಡು ಕೆರೆ ಇದೆ, ಶರಣಬಸಪ್ಪನ ಕೆರೆ ಅಂತಾರೋ ಏನೋ ಗೊತ್ತಿಲ್ಲ, ಒಟ್ಟು ಕೆರೆ ಇದೆ. ನಾವು ಹೋಗ್ತಾ ಇದ್ದೀವಿ ನೋಡಿ, ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ನೋಡಿ. ಈ ಕಡೆ ಕೆರೆ ಕಾಣಿಸ್ತದೆ ನಿಮಗೆ. ಮೊದಲೆಲ್ಲ ಗಲೀಜಿತ್ತಿಗೆಲ್ಲ ಕ್ಲೀನ್ ಇಟ್ಟಿದೆ. ನೋಡಿ, ನಾವು ಬಂದೀವಿ ಅಪ್ಪನ ದೇವಸ್ಥಾನ ಹತ್ರ ಬಂದೀವಿ. ಇದು ಎಂಟ್ರೆನ್ಸಲ್ಲಿ ಆ ಕಡೆ ಈ ಕಡೆ ಪೂಜೆ ಸಾಮಾನು ಅದೆಲ್ಲ ಇಟ್ಟುಕೊಂಡು ಕೂತಿದ್ದಾರೆ. ಈಗ ನಾವು ಆಟೋ ಇಳಿದು ಇಲ್ಲಿ ಒಳಗಡೆ ಹೋಗ್ತಾ ಇದ್ದೀವಿ. ಈಗ ನಾವು ದರ್ಶನಕ್ಕೆ. ನೋಡಿ ಒಳಗಡೆ ಎಲ್ಲ ಆ ಸೈಡು ಈ ಸೈಡು ಎಲ್ಲ ಅಂಗಡಿಗಳು ಇಟ್ಟಿದ್ದಾರೆ. ತುಂಬ ಕ್ಲೀನ್ ಇದೆ ನೋಡಿ ಎಲ್ಲ, ಒಂದಿಷ್ಟು ಗಲೀಜಿಲ್ಲ ಏನಿಲ್ಲ, ತುಂಬ ಕ್ಲೀನಾಗಿ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಎಲ್ಲರೂ. ಅಂಗಡಿ ಮುಂದೆನೂ ಅಷ್ಟೇ, ದೇವಸ್ಥಾನದಲ್ಲಿ ಹತ್ರನೂ ಅಷ್ಟೇ. ನೋಡಿ ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ ಅಪ್ಪನ ದೇವಸ್ಥಾನ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತಲ್ಲ ದೂರಿಂದ. ಇವಾಗ ನಾವು ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನೋಡಿ ಕ್ಯೂ ಎಷ್ಟೊಂದು ನಿಂತಿದೆ. ಯಾಕಪ್ಪ ಇಷ್ಟೊಂದು ಕ್ಯೂ ಅಂದರೆ ಅವತ್ತು ಸೋಮವಾರ ಇತ್ತು, ಸೋಮವಾರ ಮತ್ತು ಅಮಾವಾಸ್ಯೆ ಇತ್ತು, ಹಾಗಾಗಿ ಇಷ್ಟು ರಶ್ ಇತ್ತು. ಇಲ್ಲಿವರೆಗೂ ಲೈನ್ ಇತ್ತು. ನಾವು ಆ ಕಡೆ ಚಪ್ಪಲಿ ಬಿಟ್ಟು ಬಂದು ಇಲ್ಲಿ ಲೈನಿಗೆ ನಿಂತಿದ್ವಿ. ನೋಡಿ ಪಾರಿವಾಳಗಳು ರೌಂಡ್ ಹಾಕ್ತಾನೇ ಇದ್ದು ದೇವಸ್ಥಾನದ ಮೇಲೆ, ಗೋಪುರದ ಮೇಲೆ. ಹಾಗಾಗಿ ಒಂದು ವಿಡಿಯೋ ಮಾಡಿಕೊಂಡೆ. ಇವಾಗ ನಾವು ಲೈನಿಗೆ ನಿಂತಿದ್ದೀವಿ ನೋಡಿ ದೇವಸ್ಥಾನಕ್ಕೆ. ಅಲ್ಲಿ ಇವಾಗ ಮಾಮಂಗಳಾರತಿ ಆಯಿತು, ಬೆಳಗ್ಗೆ ಅಭಿಷೇಕ ಆಯಿತು. ಅಭಿಷೇಕ ಆದಮೇಲೆ ಅಲಂಕಾರ ಮಾಡ್ತಾ ಇದ್ರಲ್ಲ, ನಾವು ಹೋಗಿದ್ದ ಟೈಮಲ್ಲಿ 12:30ಗೆ ಅಭಿಷೇಕ ಮುಗಿದು ಅಲಂಕಾರ ಮಾಡ್ತಾಯಿದ್ರು. ನಾವು ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗಿ ನೋಡಿ ದರ್ಶನ ಮಾಡ್ಬೇಕನ್ನೋದ್ರಲ್ಲೇ ಪರ್ದ ಹಾಕಿಬಿಟ್ಟಿದ್ರು ದೇವರಿಗೆ. ಯಾಕಂದರೆ ಅಲಂಕಾರ ಮಾಡೋದನ್ನ ತೋರಿಸೋದಿಲ್ಲಲ್ಲ, ಸುಮ್ಮ ಹಾಗೆ ನಮಸ್ಕಾರ ಮಾಡಿ ಬಂದೀವಿ ನಾವು. ಇದು ನೋಡಿ ಒಳಗಡೆ ಇದೆಲ್ಲ, ಒಳಗಡೆ ಎಲ್ಲ ತೋರಿಸ್ತಾ ಇದ್ದೀನಿ. ಮೊದಲು ಇಲ್ಲೆಲ್ಲ ಬಿಡ್ತಾಯಿದ್ರು, ಇವಾಗ ಬಿಡೋದಿಲ್ಲ, ಫುಲ್ಲು ಎಲ್ಲ ಗ್ರಿಲ್ ಹಾಕಿದ್ದಾರೆ ನೋಡಿ. ಮೇಲೆ ರಾಜಸ್ಥಾನದಲ್ಲಿ ಹಾಕ್ತಾರಲ್ಲ ಗ್ಲಾಸು ವರ್ಕು, ಆ ಥರ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು. ಹಾಗಾಗಿ ಒಂದು ವಿಡಿಯೋ ಮಾಡಿದೆ. ಅದಾದಮೇಲೆ ಅದೇ ಅಲ್ಲಿ ಅಲಂಕಾರ ನಡೆದಿತ್ತಲ್ಲ, ಇಲ್ಲಿ ಇದು ಹಾಕಿದರು, ವಾದ್ಯ ಹಾಕಿದ್ರು. ಬನ್ನಿ ನೋಡೋಣ.
ನೋಡಿ, ದೇವಸ್ಥಾನದ ಹತ್ತಿರ ಬಂದೀವಿ ನಾವು, ಬಾಗಿಲ ಹತ್ರ. ಆದರೆ ಅಷ್ಟೇ ಬಾಗಿಲ ಹತ್ರ ನಿಂತು ನಮಸ್ಕಾರ ಮಾಡಿ ತೀರ್ಥ ತಗೊಂಡು ಬಂದ್ವಿ. ಬಂದು ಹೊರಗಡೆ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ನಾಯಿ ಮರಿ ನೋಡಿ ಓಡಾಡ್ತಾ ಇತ್ತು, ಹಾಗಾಗಿ ಚೆನ್ನಾಗಿ ಅನ್ನಿಸ್ತಲ್ಲ, ಹಾಗಾಗಿ ವಿಡಿಯೋ ಮಾಡಿದೆ. ಇಲ್ಲೆಲ್ಲ ನೋಡಿ, ಇಲ್ಲಿ ಅಪ್ಪನ ದೇವಸ್ಥಾನ ಎದುರುಗಡೆ ಇಲ್ಲಿ ನಿಂತಿರ್ತಾರೆ. ಅದಕ್ಕೆ ಪರ್ದ ತೆಗಿತಾರಲ್ಲ ಅಲಂಕಾರ ಮಾಡಿದ್ಮೇಲೆ, ಅದನ್ನು ನೋಡೋಕ್ಕೆ ಅಷ್ಟು ಜನ ಇಲ್ಲಿ ನಿಂತಿರ್ತಾರೆ. ಮತ್ತು ತೆಂಗಿನಕಾಯಿ ಮೇಲೆ ಕರ್ಪೂರ ಇಟ್ಟು ಆರತಿ ಮಾಡೋದಿದ್ರೆ ಅಲ್ಲಿ ನಿಂತೆ ಆರತಿ ಮಾಡ್ತಾರೆ. ಇದು ನೋಡಿ ಮರ ಇದೆ, ಇಲ್ಲಿ ಬೇವಿನ ಮರ ಇದೆ. ಇಲ್ಲೆಲ್ಲ ಹರಕೆ ಇದ್ದವರು, ತೊಟ್ಲ ಮಕ್ಕಳಾಗ್ಲಾರ್ದವರು, ಮದುವೆ ಆಗ್ಲಾರ್ದವರು, ಮನೆ ಕಟ್ಟಬೇಕನ್ನೋರೆಲ್ಲ ಹರಕೆ ಮಾಡಿಕೊಂಡು ಅದನ್ನು ಇಲ್ಲಿ ಹರಕೆ ಸಲ್ಲಿಸಿ ಹೋಗ್ತಾರೆ. ನೋಡಿ, ಇವಾಗ ಒಂದು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ದೊಡ್ಡ ವಿಶಾಲವಾದ ಜಾಗ ಇದೆ ಅಂತ, ಅಷ್ಟು ದೊಡ್ಡ ಜಾಗ ಇದೆ. ಫೇಮಸ್ ಇದು ಕಲಬುರಗಿಯಲ್ಲಿ. ಶರಣಬಸಪ್ಪ ಅಂದ್ರೆ ಆ ಕಲಬುರಗಿ ಕಾಪಾಡೋದೇ ಶರಣಬಸಪ್ಪ. ಅಷ್ಟು ಸತ್ಯ ಇದೆ. ಮತ್ತು ಅಪ್ಪನದು ಟ್ರಸ್ಟ್ಗಳು ಭಾಳ ಇದ್ದಾವೆ. ಮೆಡಿಕಲ್ ಇದೆ, ಇಂಜಿನಿಯರಿಂಗ್ ಕಾಲೇಜ್ ಇದೆ, ಸ್ಕೂಲು ಕಾಲೇಜು ತುಂಬ ಇದ್ದಾವೆ. ಮತ್ತು ಬೇರೆ ಕಡೆ ಬ್ರಾಂಚಸ್ನೂ ಇದೆ. ನಮ್ಮೂರಲ್ಲಿ ಸುರಪುರ ರಂಗಂಪೇಟೆಯಲ್ಲಿ ಇಂಜಿನಿಯರಿಂಗ್ ಕಾಲೇಜು ಇದೆ, ಅಪ್ಪನವ್ರದ್ದು ಒಂದು, ಅವ್ರದ್ದೊಂದು ಬ್ರ್ಯಾಂಚು. ಇದು ದಾಸೋಹ ನೋಡಿ, ಡೈಲಿ ಊಟ ಇರುತ್ತೆ, ಅನ್ನ ಸಾರು ಇರುತ್ತೆ, ಒಂದೊಂದು ಸಲ ರೊಟ್ಟಿ ಊಟನೂ ಇರುತ್ತೆ, ಮುದ್ದೆ ಊಟನೂ ಇರುತ್ತಂತೆ. ಇದು ನೋಡಿ ತೆಂಗಿನಕಾಯಿ ಹೊಡೆಯೋದು ಸ್ಥಳ ನೋಡಿ, ಎಷ್ಟು ಚೆನ್ನಾಗಿ ಕಟ್ಟಿದಾರಲ್ಲ. 4-5 ಕಮಾನುಗಳಿದ್ದಾವೆ ತೆಂಗಿನಕಾಯಿ ಹೊಡೆಯೋದು. ಚೆನ್ನಾಗಿ ಒಂದು ರೀತಿ ದೇವಸ್ಥಾನ ಹತ್ರ ಹೊಡೆದ್ರೆ ಮಾಡಿದ್ರೆ ಗಲೀಜಾಗುತ್ತಲ್ಲ, ಇದು ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ತೆಂಗಿನಕಾಯಿ ಹೊಡೆಯೋದು ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ ತೆಂಗಿನಕಾಯಿ. ಇಲ್ಲಿ ಬಂದು ತೆಂಗಿನಕಾಯಿ ಹೊಡೆದು ಅಲ್ಲಿ ಹೋಗಿ ಪೂಜೆ ಮಾಡಿಕೊಂಡು ಹೋಗ್ತಾರೆ. ಇದೇ ನೋಡಿ ಶರಣಬಸಪ್ಪನ ದೇವಸ್ಥಾನ, ಅಲ್ಲಿ ಗರ್ಭಗುಡಿ ಒಳಗಡೆ ಇರೋದು ಮೂರ್ತಿ ಇದೇ ಥರನೇ ಇದೆ. ಇವರು ಏನು ಗೆಳೆಯ ಅಂತೆ, ಅಪ್ಪನ ಗೆಳೆಯ ಅಂತೆ. ಗೆಳೆಯಗೆ ನನ್ನ ಪಕ್ಕಕ್ಕೆ ಸ್ಥಾನ ಫಸ್ಟು ಏನು ಪೂಜೆ ಮಾಡಿದ್ರು ಇಬ್ರಿಗೂ ಮಾಡಬೇಕಂತ ಆ ಥರ ಇಬ್ಬರದ್ದು ಇಟ್ಟಿದ್ದಾರೆ. ಗೆಳೆಯ ಅಪ್ಪನವ್ರದ್ದು ಅವ್ರ ಗೆಳೆಯಂದು ಮುಖ ಇದೆ. ನನಗಷ್ಟು ಗೊತ್ತಿಲ್ಲ, ನೀವು ಗೂಗಲಲ್ಲಿ ಸರ್ಚ್ ಮಾಡ್ಬೋದು. ಈ ದಾಸೋಹ ನೋಡಿ, ದಾಸೋಹ ಒಳಗಡೆ ಹೋದರೆ ಎಷ್ಟೊಂದು ಅವಾರ್ಡ್ಗಳು ಸಿಕ್ಕಿದಾವೆ ನೋಡಿ. ಅದೆಲ್ಲ ಇಟ್ಟಿದ್ದಾರೆ, ಈ ಕಡೆ ಆ ಕಡೆ ಫುಲ್ ಇಟ್ಟಿದ್ದಾರೆ ಅಪ್ಪನವ್ರದ್ದು ಕಾಲೇಜಲ್ಲಿ ಎಲ್ಲ. ತುಂಬ ಫೇಮಸ್ಸು ಕಾಲೇಜು, ಮೆಡಿಕಲ್ ಕಾಲೇಜ್ ಆಯಿತು, ಇದಾಯಿತು, ಸ್ಕೂಲ್ಗಳು ಕಾಲೇಜ್ಗಳೆಲ್ಲ ಆ ಕಡೆನೂ ಇದೆ ಈ ಕಡೆನೂ ಇದೆ. ಎಷ್ಟೊಂದು ಅವಾರ್ಡ್ಗಳಿದೆ ನೋಡಿ. ಇಲ್ಲಿ ನೋಡಿ ಎತ್ತುಗಳು ಇಟ್ಟಿದ್ದರು, 4 ಎತ್ತು ಎಷ್ಟು ಚೆನ್ನಾಗಿದೆ ಅಲ್ಲ, ಹಾಗಾಗಿ ವಿಡಿಯೋ ಮಾಡಿದೆ. ಇವಾಗ ದಾಸೋಹ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಒಳಗಡೆ ಅಪ್ಪನವರು ಅವರು 8ನೇ ಪೀಠಾಧಿಪತಿಗಳು ಏನೋ ಗೊತ್ತಿಲ್ಲ ನನಗೆ, ಅಷ್ಟು ಡಿಟೇಲ್ ಗೊತ್ತಿಲ್ಲ. ಅವ್ರದ್ದೊಂದು ವ್ಯಾಕ್ಸ್ದು ಪುತಳ ಮಾಡಿ ಇಟ್ಟಿದ್ದಾರೆ ಇಲ್ಲಿ ಒಳಗಡೆ. ನೋಡಿ ಬನ್ನಿ ತೋರಿಸ್ತೀನಿ ನಾನು ನಿಮಗೆ. ಇಲ್ಲೆಲ್ಲ ಚಿಕ್ಕ ಚಿಕ್ಕ ನೋಡಿ, ಈ ಕಡೆ ರೈಟ್ ಸೈಡ್ ಇದೆ ಅಲ್ಲ, ಅದು ತೋರಿಸ್ತೀನಿ ನಿಮಗೆ. ಸ್ಟಾರ್ಟಿಂಗಿಂದ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಬಸವಣ್ಣ ಇದೆ, ಇಲ್ಲಿ ಅಪ್ಪನವ್ರಿಗೂ ಪೀಠಾಧಿ ಸ್ಥಾನ ಇದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ ಒಳಗಡೆ ಇದೆಲ್ಲ.
ಎಷ್ಟು ಚೆನ್ನಾಗಿದೆ ಅಂತ ತುಂಬ ಹೈಟ್ ಇತ್ತು ಒಳಗಡೆ. ಇಲ್ಲಿ ಅಪ್ಪನವರು ಕೂತ್ಕೊಳ್ಳೋ ಸ್ಥಳನ ಏನೋ ಅಷ್ಟು ನನಗೆ ಅಷ್ಟು ಡೀಟೇಲ್ ಗೊತ್ತಿಲ್ಲ. ಅವ್ರದ್ದು ಅಪ್ಪನವ್ರದ್ದು ವಿಗ್ರಹ ಮಾಡಿ ಇಲ್ಲಿ ಇಟ್ಟಿದ್ದಾರೆ. ಇಲ್ಲಿ ಅದೇ ವ್ಯಾಕ್ಸ್ ಮಾಡಿ ಇಟ್ಟಿದ್ದಾರೆ, ಅದನ್ನು ತೋರಿಸ್ಲಿಲ್ಲ ನಾನು ನಿಮಗೆ. ಬೇಗ ಬೇಗ ಯಾರೋ ಬಂದರು, ಹಿಂಗಾಗಿ ಹೊರಗಡೆ ಬಂದೆ. ಇಲ್ಲಿಂದ ನಾವು ದಾಸೋಹ ಹೋಗಬೇಕು. ದಾಸೋಹ ಒಳಗಡೆಯಿಂದ ಹೋದರೆ ಇಲ್ಲಿ ಗೋಶಾಲೆ ಇದೆ ನೋಡಿ ಒಳಗಡೆ. ಇಷ್ಟು ಚೆನ್ನಾಗಿದೆ, ಕ್ಲೀನ್ ಇಟ್ಟಿದ್ದಾರೆ, ತೊಳಿತಾ ಇದ್ದರು, ಕ್ಲೀನ್ ಮಾಡ್ತಾಯಿದ್ರು. ನೋಡಿ ಇಲ್ಲಿ ಎತ್ತು ನೋಡಿ ಹೆಂಗಿದೆ ನೋಡಿ, ಎಷ್ಟು ದಷ್ಟಪುಷ್ಟವಾಗಿದೆ ನೋಡಿ, ಪೈಲ್ವಾನ್ ಥರ. ಚೆನ್ನಾಗಿತ್ತು, ಆದರೆ ಕ್ಲೀನ್ ಇತ್ತು. ದಾಸೋಹ ಇಲ್ಲಿ, ಇದು ದಾಸೋಹ ಅಂತೀನಿ ನೋಡಿ, ಗೋಶಾಲೆ ಇಲ್ಲಿ ಕ್ಲೀನ್ ಇಟ್ಟಿದ್ರು. ಒಂದಿಷ್ಟು ಸೆಗಣಿ ವಾಸನೆ, ಮೂತ್ರ ವಾಸನೆ ಏನೂ ಇದ್ದಿದ್ದಿಲ್ಲ, ಚೆನ್ನಾಗಿತ್ತು. ನಾಯಿ ನೋಡಿ ಎಷ್ಟು ಹೈಟ್ ಇದೆ. ಅಲ್ಲಿಂದ ನಾನೀಗ ದಾಸೋಹ ಒಳಗಡೆ ಬಂದೆ. ದಾಸೋಹ ಒಳಗಡೆ ಬಂದರೆ ಇಲ್ಲಿ ನೋಡಿ ಸುತ್ತೆಲ್ಲ ಟೇಬಲು ಚೇರೆಲ್ಲ ಹಾಕಿದ್ದಾರೆ, ಅಲ್ಲಿ ಕೂತ್ಕೋಬೋದು. ಮಧ್ಯದಲ್ಲಿ ಇಲ್ಲಿ ಕಾರಂಜಿ ಥರ ಮಾಡಿದ್ದಾರೆ. ಕೈ ತೊಳೆಯೋದು, ಪ್ಲೇಟ್ ತೊಳೆಯೋದು ಎಲ್ಲ ಇಲ್ಲೇ ತೊಳಿಬೇಕಿಲ್ಲೇ. ಅದಾದಮೇಲೆ ನೋಡಿ ಒಳಗಡೆ ಅಡುಗೆ ಮಾಡೋದು ಕಡೆ ಒಳಗಡೆ ಹೋದೆ. ಅವರು ಚಪಾತಿ ಮಾಡ್ತಾಯಿದ್ರು, ಬಿಸಿ ಬಿಸಿ ಚಪಾತಿ ಅದು. ಇಲ್ಲಿ ರೈಸು ಮಾಡ್ತಾಯಿದ್ರು. ಇಲ್ಲಿ ಸಾಂಬಾರು ಇದೆ. ಇದು ನೋಡಿ ಎಷ್ಟು ದೊಡ್ಡದಿದೆ ನೋಡಿ ಪಾತ್ರೆ, ಇದು ತುಂಬ ದೊಡ್ಡದಿದೆ. ಇದು ಪಾತ್ರೆ ದೊಡ್ಡದಾಗಿದೆ ನೋಡಿ. ಅಡುಗೆ ಮನೆ ನೋಡಿ ಎಷ್ಟು ದೊಡ್ಡದಾಗಿದೆ. ಯಾಕಂದರೆ ತುಂಬ ದಿನ ಡೈಲಿ ಊಟ ಇರುತ್ತೆ ದಾಸೋಹದಲ್ಲಿ. ನಮ್ಮ ಮನೆಯವ್ರು ನೋಡಿ ಅನ್ನ ಹಾಕ್ಸ್ಕೊಂಡ್ರು, ಇಲ್ಲಿ ಬಂದು ಸಾರು ಹಾಕ್ಸ್ಕೊತಾ ಇದ್ದಾರೆ. ಇಬ್ಬರು ಒಂದೇ ಪ್ಲೇಟಲ್ಲೇ ತೊಗೊಂಡು ಸ್ವಲ್ಪ ಸ್ವಲ್ಪ ತಿಂದ್ವಿ ಊಟ. ನೋಡಿ ಇಲ್ಲಿ ವಿಭೂತಿ ಇಟ್ಟಿದ್ದಾರೆ. ಈಗ 2 ಗಂಟೆ ಆಯ್ತಲ್ಲ, ಓಪನ್ ಆಯಿತು ದೇವಸ್ಥಾನ ಅಂತಂದು ಮತ್ತೆ ಕ್ಯೂ ಅಲ್ಲಿ ನಿಂತೀವಿ ನಾವು ದರ್ಶನಕ್ಕೆ. ಇಲ್ಲಿ ಒಳಗಡೆ ನೋಡಿ ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ ರಂಗೋಲಿ, ಒಂಥರ ನವಿಲು ಗರಿ ಥರ ಬಿಡಿಸಿದ್ದಾರೆ. ಮಧ್ಯದಲ್ಲಿ ಅಪ್ಪನವ್ರದ್ದು ವಿಗ್ರಹ ಇಟ್ಟಿದ್ದಾರೆ. ಇವಾಗ ಮತ್ತೆ ನಾವು ಆ ಕಡೆಯಿಂದ ಬಂದಿದ್ದೀವಿ ಬೆಳಿಗ್ಗೆ, ಇವಾಗ ಈ ಕಡೆಯಿಂದ ಹೋಗಿದ್ದೀವಿ ನೋಡಿ. ದೇವ್ರು ತೋರಿಸ್ತಾ ಇದ್ದೀನಿ ನಾನು ನಿಮಗೆ, ಅಪ್ಪನವ್ರದ್ದು ದರ್ಶನ ಮಾಡ್ಕೊಳ್ಳಿ. ಆ ಶರಣಬಸಪ್ಪ ಅಪ್ಪನವರು ನಿಮ್ಮೆಲ್ರಿಗೂ ಆಶೀರ್ವಾದ ಕೊಡಲಿ ಅಂತ ಆ ದೇವರೆಲ್ಲ ಆ ಶರಣಬಸಪ್ಪನ ಹತ್ರ ಕೇಳ್ಕೊತೀನಿ ನಾನು. ಎಷ್ಟು ಚೆನ್ನಾಗಿದೆ ಎಲ್ಲ ದೇವಸ್ಥಾನ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ಬಂದು ದರ್ಶನ ಮಾಡಿದ್ದೀವಿ ನಾವು. ದರ್ಶನ ಮಾಡಿಕೊಂಡು ನೋಡಿ ಫುಲ್ ತೋರಿಸ್ತಾ ಇದ್ದೀನಿ ನೋಡಿ ನಾನು ನಿಮಗೆ. ನಮಸ್ಕಾರ. ನೋಡಿ ಇವಾಗ ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿ. ಆ ಶರಣಬಸಪ್ಪ ಅಪ್ಪ ಅವರು ಗೆಳೆಯ, ಅವರು
ದರ್ಶನ ಆಯ್ತೇನ್ರಿ?
ಆಯ್ತು ನೋಡುವ ದರ್ಶನ.
ಜೊತೆಯಲ್ಲೇ ಸ್ಥಾನ ಕೊಟ್ಟಿದ್ದಾರೆ ಅವ್ರ ಗೆಳೆಯಗೆ.
ದರ್ಶನ ಆಯ್ತು, ದಾಸೋಹದಲ್ಲಿ ಊಟ ಆಯ್ತು,
ಅದೇ
ಅದೆಲ್ಲ ದರ್ಶನ ಮಾಡ್ಕೊಂಡು ಇವಾಗ ನಾವು
ಸೂಪರ್ ಆಗಿತ್ತು.
ಪ್ರಸಾದ ಆಯ್ತು.
ಹೊರಗಡೆ ಬಂದ್ವಿ.
ಹಾ, ಪ್ರಸಾದ ಊಟ ಅನ್ನಂಗಿಲ್ಲ ಇಲ್ಲಿ, ಪ್ರಸಾದ ಅಂತ.
ಹೌದು,
ಓಕೆ, ಇವಾಗ ಹೊರಡೋಣ
ಆಯ್ತು ನಡಿ.
ನಡಿ. ದರ್ಶನ ಆಯ್ತು, ನಾವು ಮತ್ತೆ ಬ್ಯಾಕ್ ಮನೆಗೆ ಹೋಗ್ತಾ ಇದ್ದೀವಿ.
ಹೌದು.
ನೋಡಿ ನಮ್ಮದೆಲ್ಲ ದರ್ಶನ ಎಲ್ಲ ಆಯಿತು. ಆದಮೇಲೆ ಈಗ ನಾವು ಆಟೋ ಮಾಡಿಕೊಂಡು ಮತ್ತೆ ಮನೆಗೆ ಹೋಗ್ತಾ ಇದ್ವಿ. ಹೋಗ್ಬೇಕಾದ್ರೆ ಮಧ್ಯದಲ್ಲಿ ನಮ್ಮ ಅಮ್ಮನ ಕರ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ಚಿಕ್ಕಪ್ಪನ ಮನೆಯಲ್ಲಿ ಬಿಟ್ಟು ಹೋಗಿದ್ವಿ ನಮ್ಮ ಅಮ್ಮಗೆ. ಅವರು ಏನೋ ಪೂಜೆ ಮಾಡಿದ್ರು, ನಮಗೂ ಹೇಳಿದರು. ಆದರೆ ನಾವು ದೇವಸ್ಥಾನಕ್ಕೆ ಹೋಗೋದಿದೆ, ನಾವು ಬರಲ್ಲ, ಅಮ್ಮನ್ನ ಅಲ್ಲಿ ಅವ್ರ ಮನೆ ಹತ್ರ ಬಿಟ್ಟು ಹೋಗಿದ್ವಿ. ಈಗ ಮತ್ತೆ ಹೋಗ್ಬೇಕಾದ್ರೆ ನಮ್ಮ ಅಮ್ಮನ ಕರ್ಕೊಂಡು ನಾವು ಮನೆಗೆ ಹೋದ್ವಿ. ಈಗ
ಆರಾಮ ಅನಿಸ್ತಲ್ಲ?
ಆರಾಮ ಅನಿಸ್ತದೆ, ತೊಗೊಂಬಾ.
ಜಾಗ ಇಲ್ಲ.
ಎಲ್ಲ ದರ್ಶನ ಎಲ್ಲ ಆಯಿತು. ಅವತ್ತು ರಾತ್ರಿ ನಮ್ಮದು ರಿಟರ್ನ್ ಟ್ರೈನ್ ಇತ್ತು. ಹೀಗಾಗಿ ನಾವು ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ ಆಟೋದಲ್ಲಿ. ನೋಡಿ, ಕಲಬುರಗಿ ಸಿಟಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಸಿಟಿ ಚೆನ್ನಾಗಿದೆ, ಕಲಬುರಗಿ ಸಿಟಿ ದೊಡ್ಡದಾಗಿದೆ. ಯಾಕಂದರೆ ಯೂನಿವರ್ಸಿಟಿ ಇದೆಯಲ್ಲ, ಹಾಗಾಗಿ ದೊಡ್ಡದು. ಗುಲ್ಬರ್ಗ ತುಂಬ ದೊಡ್ಡದಾಗಿದೆ. ನೋಡಿ, ರೈಲ್ವೆ ಸ್ಟೇಷನ್ಗೆ ಬಂದೀವಿ ನಾವು. ಕಲಬುರಗಿ ರೈಲ್ವೆ ಸ್ಟೇಷನ್ ಹೇಗಿದೆ ಅಂತ ನಾನು ನಿಮಗೊಂದ್ಸರಿ ತೋರಿಸ್ತಾ ಇದ್ದೀನಿ. ಹಿಂದಿನ ವೀಡಿಯೋದಲ್ಲಿ ತೋರಿಸಿರ್ಬೋದು ನಾನು, ಮತ್ತು ಇವಾಗೂ ತೋರಿಸ್ತಾ ಇದ್ದೀನಿ ನೋಡಿ. ಕಲಬುರಗಿ ರೈಲ್ವೆ ಸ್ಟೇಷನ್ ಇದು. ನಮ್ಮದು ಟ್ರೈನು 9 ಗಂಟೆಗೆ ಬಂತು. ಬಂದ ತಕ್ಷಣ ನಾವು ಟ್ರೈನ್ ಹತ್ತಿ ನಾವು ಹಾಸನಿಗೆ ರಿಟರ್ನ್ ಬರ್ತಾ ಇದ್ದೀವಿ. ನೋಡಿ, ಒಂದು ಸೆಲ್ಫಿ ತೆಗೆದು ಹಾಕಿದ್ದೀನಿ.
ಮತ್ತು ಫ್ರೆಂಡ್ಸ್, ಇಷ್ಟೊತ್ತು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you. ಮತ್ತು ಈ ವಿಡಿಯೋ ಹೇಗೆ ಅನಿಸ್ತು? ಗುಲ್ಬರ್ಗ ಶರಣ ಬಸಪ್ಪ ಅಪ್ಪನವ್ರದ್ದು ವಿಡಿಯೋ ನೋಡಿ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care.